ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು Anvesh R Nayak. I Karnataka news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಒಂದು ಮಸ್ಕಿ ಪಟ್ಟಣದಲ್ಲಿ ಮೌನೇಶ್ವರ ದೇವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗ್ತಾ ಇದೆ. ಬೆಳಗ್ಗೆಯಿಂದಲೇ ವಿಶೇಷ ಪೂಜಾ ಪುನಸ್ಕಾರ ಜರುಗ್ತಾ ಇದೆ. ಮಧ್ಯಾಹ್ನದ ವೇಳೆ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಸೊ ನಮ್ಮ ಜೊತೆಲಿ ಒಂದು ದೇವಸ್ಥಾನ ಕಮಿಟಿಯವರು ಹಾಗೂ ಸಮಾಜದ ಬಾಂಧವರಿದ್ದಾರೆ, ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ.
ನಮ್ದೇನಿಲ್ರಿ ಸರ್, ಪ್ರತಿ ವರ್ಷ ಕೂಡ ಈ ಜಗದ್ಗುರು ಮೌನೇಶ್ವರ ಮಸ್ಕಿದಿಯಲ್ಲಿ ಆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯಿಂದ ಅದ್ಧೂರಿ ಮಹೋತ್ಸವದಿಂದ ಪುರವಂತರ ಸೇವೆ ಹಾಗೂ ನಂದಿಕೋಲು ಸೇವೆ ಮತ್ತು ಇನ್ನಿತರ ಬ- ಬಾಜಾ ಭಜಂತ್ರಿಗಳು ಅನೇಕ ಕಾರ್ಯಕ್ರಮಗಳಿಂದ ಕೂಡಿರುತ್ತದೆ. ಈ ಪುರವಂತರ ಸೇವೆ ವಿಶೇಷವಾಗಿ ಪ್ರತಿ ಪುರವಂತರಗಳೆಲ್ಲ ಖಡ್ಗ ಶಸ್ತ್ರಗಳಿಂದ ಕೂಡಿಕೊಂಡು ಅವರು ಮಾಡುವ ಆ, ಈ ತಳಪಿನಿಂದ ಕೂಡಿರುತ್ತದೆ. ಹಾಗೂ ಶಸ್ತ್ರ ಇದು ಒಂದು ಅದ್ಭುತವಾದ ನೋಡೋದಕ್ಕೆ ಕಣ್ಣು ಕಣ್ಸೆಳೆತನವಾಗಿರುತ್ತದೆ. ಇಲ್ಲಿ ಆ ಶಸ್ತ್ರ ಹಾಕಿಸಿಕೊಳ್ಳುವುದು ವಿಶೇಷವಾಗಿ ಕಾಣುತ್ತದೆ. ಇಷ್ಟು ಹೇಳಿ ನಮ್ಗೆ ಹೇಳ್ತೇವೆ.
ಮತ್ತು ಬೆಳಗ್ಗೆ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮತ್ತು ಪುರವಂತರ ಸೇವೆ, ನಂದಿಕೋಲು ಸೇವೆ ಮತ್ತು ಎರಡು ದಿನ ಪ್ರಸಾದದ ವ್ಯವಸ್ಥೆ ಬಂದಂಥ ಭಕ್ತಾದಿಗಳು ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಗೋವಾ, ಮಹಾರಾಷ್ಟ್ರದಿಂದ ಏನಪ್ಪ ಅಂತಂದ್ರೆ ಭಕ್ತರು ಬರ್ತಾರೆ. ಜಾತ್ರೆಯ ಕಾರ್ಯಕ್ರಮವನ್ನು ಎಲ್ಲರೂ ಕೂಡಿ ಮತ್ತು ಮಸ್ಕಿ ವಿಶ್ವಕರ್ಮ ಸಮಾಜದವರು, ಸಾರ್ವಜನಿಕ ಭಕ್ತರು ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿ ಮಾಡಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷವು ಎಪ್ಪತ್ತೈದನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಸರ್ವಧರ್ಮ ಸಮಾಜದವರು ಹಾಗೂ ವಿಶ್ವಕರ್ಮ ಸಮಾಜದವರು, ಇಡೀ ಸರ್ವಧರ್ಮ ಸಮಾಜದವರು ಶ್ರೀ ಮೌನೇಶ್ವರ ನಮಃ ಅಂತ ಹೇಳಿದ್ರೆ ಸರ್ವಧರ್ಮದವರು ಕೂಡ ಈ ಜಾ ಜಾತ್ರೆಯಲ್ಲಿ ಭಾಗವಹಿಸಿ ಯಶಸ್ವಿಯನ್ನು ಮಾಡ್ತಾ ಇದ್ದಾರೆ.